ಇನ್ನು ಅಶ್ವಿನಿ ಗೌಡ ಆ, ಬಗ್ಗೆ ಬರ್ತಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಅವರ ಸ್ಥಿತಿ ಈಗ ಗಂಭೀರವಾಗಿದೆ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಅಶ್ವಿನಿ ಗೌಡ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಕ್ಯಾಪ್ಟನ್ಸಿ ಟಾಸ್ಕ್ನ ವೇಳೆ ಅವ್ರನ್ನ ಎಲ್ಲ ಹೊರಗಿಟ್ಟಿದ್ದಕ್ಕೆ ತುಂಬಾ ನೊಂದು ಕಣ್ಣೀರು ಹಾಕಿ ಅಲ್ಲೇ ಕುಸಿದು ಬಿದ್ದಿದ್ದರು. ಪ್ರಜ್ಞೆ ತಪ್ಪಿ ಬಿದ್ದಂಥ ಅವ್ರಿಗೆ ನೀರು ಹಾಕಿ ಎಬ್ಬರಿಸೋ ಪ್ರಯತ್ನ ಪಟ್ಕೊಂಡು ಹೇಳಿಲ್ಲ. ತಕ್ಷಣ ಅವ್ರನ್ನ ಕನ್ಸೆಷನ್ ರೂಮ್ಗೆ ಬಿಗ್ ಬಾಸ್ ಕರೆದುಕೊಂಡು ಬಂದು ಬಿಡಬೇಕು ಅಂತ ಹೇಳ್ತಾರೆ. ಅದರಂತೆ ಬಿಡ್ತಾರೆ ವೈದ್ಯಾಧಿಕಾರಿಗಳೆಲ್ಲ. ಬಿಗ್ ಬಾಸ್ನ ಕನ್ಸೆಷನ್ ರೂಮಲ್ಲಿ ಅವರಿಗೆ ಇದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ, ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ, ಪ್ರಾಥಮಿಕ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಸ್ಪಂದಿಸಿ ಈಗ ಮತ್ತೆ ವಾಪಸ್ ಬಿಗ್ ಬಾಸ್ ಒಳಗೆ ಬಂದಿದ್ದಾರೆ ಎಂಬ ಮಾಹಿತಿ ಇದೆ. ಆದರೆ ಅಶ್ವಿನಿ ಗೌಡ ಅವರು ಏನೇ I drama ಮಾಡಿದ್ರು ಅವರಿಗಂತೂ ಯಾವುದೇ ಕಾರಣಕ್ಕೂ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಅವ್ರು ಹೊರಗಿಡಬೇಕು ಅಂತ ಕೂಡ ಅದರಂತೆ ಇಟ್ಟಿದ್ದಾರೆ ಕೂಡ. ಯಾಕೆಂತಂದರೆ ಅವ್ರನ್ನ ಅದ್ರ ಒಳಗೆ ಬಿಡ್ಕೊಂಡ್ರೆ ಭಾಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗುತ್ತೆ. ಅವ್ರನ್ನ ಕ್ಯಾಪ್ಟನ್ಸಿಲಿ ಬಿಟ್ಟು ಅವ್ರು ಗೆದ್ದು ಅವ್ರು ಕ್ಯಾಪ್ಟನ್ ಆದರೆ ಮಾತ್ರ ಮನೆಯವ್ರನ್ನ ಮತ್ತಷ್ಟು ಡಾಮಿನೇಟ್ ಮಾಡಿ ಅವ್ರನ್ನ ಕಾಲು ಕಸಗಿಂತ ಕಾಣೋದ್ರಲ್ಲಿ ಯಾವ್ದು ಯಾವುದೇ ಅನುಮಾನ ಇಲ್ಲ. ಆ ಕಾರಣಕ್ಕಾಗಿ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ಸಿ ಓಟದಲ್ಲಿ ಇರಲೇಬಾರ್ದು ಅಂತ ಹೇಳಿದ್ದು ಅವರಿಗೆ ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ ಅಶ್ವಿನಿ ಗೌಡ ಅವರಿಗೆ ಅಂತಲೇ ಹೇಳ್ಬೋದು. ನುಂಗಲಾರದ ತುತ್ತು.